ಮಕ್ಕಳನ್ನ ನಾವು ಸಾಹಿತ್ಯದತ್ತ ಎಳಿಬೇಕು. ಈ ಸಾಹಿತ್ಯದತ್ತ ಎಳಿಬೇಕು ಅಂತಂದ್ರೆ ಏನು ಮಾಡಬೇಕು? ಮಕ್ಕಳಿಗೆ ಆಸಕ್ತಿ ಬರುವಂತಹ ಒಂದು ಕೃತಿಗಳನ್ನು ನಾವು ರಚನೆ ಮಾಡಬೇಕು. ಮಕ್ಕಳಿಗೆ ಆಸಕ್ತಿ ಹೆಚ್ಚಿಸುವಂತಹ, ಕುತೂಹಲವನ್ನು ಹೆಚ್ಚಿಸುವಂತಹ, ಅವರಲ್ಲಿ ಆದರ್ಶವನ್ನು ತುಂಬುವಂತಹ, ಅವರಲ್ಲಿ ನೈತಿಕತೆಯನ್ನು ತುಂಬುವಂತಹ ಕೃತಿಗಳು ಹೆಚ್ಚಾಗಿ ಬರಬೇಕು. ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿದಾಗ ಹಾಡಿನ ಸುಗ್ಗಿ ಬಹಳ ಬಹಳ ಇಷ್ಟವಾಗುವಂತಹ, ಮಕ್ಕಳಿಗೆ ಬಹಳ ಇಷ್ಟವಾಗುವಂತಹ ಕೃತಿ ಅಂತ ನಾವು ಹೇಳ್ಬೋದು. ನೋಡಿ, ನಾವು ಬಾಲ್ಯದಲ್ಲಿ ಕಲಿತಂತಹ ಎಷ್ಟೊಂದು ಹಾಡುಗಳು ಇವತ್ತು ಕೂಡ ನಮ್ಮ ಮನಸ್ಸಿನಲ್ಲಿದೆ. ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ. ನೋಡಿ, ಅದನ್ನ ನಾವು ಮರ್ತೇ ಇಲ್ಲ. ನಾಗರ ಹಾವೇ ಹಾವಳು ಹೂವೆ, ಬಾಗಿಲ ಬಿಲದಲ್ಲಿ ನಿನ್ನಯ ಠಾವೆ, ತಿರುಕನೋರ್ವ ನೂರ ಮುಂದೆ ಮುರುಕು ಧರ್ಮ ಶಾಲೆಯಲ್ಲಿ, ಚಂದಿರ ನೇಟಕ್ಕೆ ಓಡುವ ನಮ್ಮ. ನೋಡಿ, ಎಷ್ಟೊಂದು ಪದ್ಯಗಳು ಇವತ್ತು ನಮ್ಮ ಮನಸ್ಸಿನಲ್ಲಿ ಇದೆ ಅಂತಂದ್ರೆ ಆ ಪದ್ಯದ ತಾಕತ್ತು ಹಾಗಿತ್ತು. ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೆ, ಬೆಕ್ಕೆ ಬೆಕ್ಕೆ ಮುತ್ತಿನ ಸೊಕ್ಕೆ, ಎಷ್ಟೊಂದು ಪದ್ಯಗಳು ಬಿಡಿ ಅಲ್ವಾ? ನೀನ್ಯಾರಿಗಾದೆಯೋ ಎಲೆ ಮಾನವ, ಆ ಪದ್ಯದಲ್ಲಿ ನಾವು ಎಷ್ಟೊಂದು ಮೌಲ್ಯವನ್ನು ಕಲಿಸ್ತಾ ಇದ್ವಿ. ನೀನು ಯಾರಿಗಾಗ್ತೀಯ ಎಲೆ ಮಾನವ ಅಂತ ಕವಿ ಮಕ್ಕಳು ಕಲ್ತ್ಕೊಂಡು ಅದನ್ನ, ಆ ಪದ್ಯವನ್ನು ಕಲ್ತ್ಕೊಂಡು ಅದ್ರಲ್ಲಿ ಇರುವಂಥ ಮೌಲ್ಯವನ್ನ ಅಳವಡಿಸಿಕೊಳ್ಳುವಲ್ಲಿ ಮಕ್ಕಳು ಹೆಚ್ಚಿನ ಆಸಕ್ತಿಯನ್ನು ತೋರಿಸ್ತಾ ಇದ್ದಾರೆ. ಇಂತಹ ಇಂತಹ ಪದ್ಯಗಳು ನಮ್ಮ ಮನಸ್ಸಿನಲ್ಲಿ ಇವತ್ತಿಗೂ ಪರಿಣಾಮ ಬೀರಿದೆ ಅಂತಂದ್ರೆ ಆ ಪದ್ಯಗಳ ಶಕ್ತಿ ಹೇಗಿತ್ತು, ಆ ಪದ್ಯಗಳ ರಚನೆ ಮಾಡಿದವರಂತಹ ಮನಸ್ಥಿತಿ ಹೇಗಿತ್ತು, ಮಕ್ಕಳಿಗೆ ಏನನ್ನ ಕಲಿಸ್ಬೇಕು, ಏನನ್ನ ಕೊಡಬೇಕು, ಹೇಗೆ ಕೊಡಬೇಕು, ಇದೆಲ್ಲವನ್ನ ಅವರು ಅರ್ತ್ಕೊಂಡು ಮಕ್ಕಳಿಗೆ ನಾವು ಒಗ್ಗಟ್ಟನ್ನ ಕಲಿಸ್ಬೋದು. ನೋಡಿ, ಅವ್ರು ನೇರವಾಗಿ ನೀನು ಒಗ್ಗಟ್ಟಾಗಿರು ಅಂತ ಹೇಳಲ್ಲ, ಬಣ್ಣಗಳ ಬಗ್ಗೆ ಹೇಳ್ತಾರೆ. ನೋಡಿ, ಬಣ್ಣಗಳು ಹೇಗೆ ಒಗ್ಗಟ್ಟಾಗಿದೆ. ಒಂದಿನ ಆಗಸದೂರು, ನೋಡಿ ಎಷ್ಟು ಚೆನ್ನಾಗಿದೆ ಕಲ್ಪನೆ. ಆಗಸ ಅನ್ನೋ ಒಂದು ಊರಿದೆ, ಅಲ್ಲಿ ಬಣ್ಣಗಳೊಂದೆಡೆ ಸೇರಿದವು. ಎಲ್ಲಾ ಬಣ್ಣಗಳು, ಆ ಮಕ್ಕಳು ಖುಷಿ ಆಗ್ಬಿಡುತ್ತೆ. ಏನೋ ಒಂದು ರಮ್ಯತೆ, ಏನೋ ಒಂದು ಅದ್ಭುತವಾದಂತಹ ಕಲ್ಪನೆ. ಅಲ್ಲಿ ಆಕಾಶದಲ್ಲಿ ಊರಿರುತ್ತಾ, ಆದರೆ ಕಲ್ಪನೆ ಅದು, ಕವಿಯ ಕಲ್ಪನೆ ಅದು. ಮಗುವಿನ ಕಲ್ಪನಾ ಶಕ್ತಿನ ಹೆಚ್ಚಿಸುವಂತಹ ನಿಟ್ಟಿನಲ್ಲಿ ಇಂತಹ ಒಂದು ಪ್ರಯತ್ನ ನಡೆಸ್ತಾರೆ. ಬಣ್ಣಗಳೊಂದೆಡೆ ಸೇರಿದವು, ತಾನೇ ಹೆಚ್ಚು ಎಲ್ಲರಿಗಿಷ್ಟ ಎನ್ನುತ್ತಾ ಬಡಿಬಡಿದಾಡಿದವು. ಗದ್ದಲ ಕೇಳಿ ರವಿ ಬಂದ, ಕೋಪದಿ ಧಗಧಗ ತಾನುರಿದ, ನಿಲ್ಲಿಸಿ ಜಗಳವ ಬಣ್ಣಗಳೇ ಒಗ್ಗಟ್ಟಲ್ಲಿ ಬಂದರೆ. ನೋಡಿ, ಮಕ್ಕಳಿಗೆ ಬಣ್ಣದ ಮೂಲಕ ಬಣ್ಣಗಳಿಗೆ ಒಗ್ಗಟ್ಟಾಗಿರಿ ಅಂತ ರವಿ ಹೇಳ್ದ ಅನ್ನುವಂಥ ಕಲ್ಪನೆಯನ್ನು ಬೆಸೆದು ಈ ಒಂದು ಅದ್ಭುತವಾದಂತಹ ಕವಿತೆಯನ್ನ ಭಾಗ್ಯ ಅವರು ಬರೆದಿದ್ದಾರೆ. ಎಲ್ಲರೂ ಮುಖ್ಯ, ಎಲ್ಲ ಬಣ್ಣಗಳು ಮುಖ್ಯ, ಜೊತೆಯಲ್ಲಿ ಆಡಿರಿ ನೀವೆಲ್ಲ ಚಂದದ.
ಜಗಳವ ಬಿಗಿರೆಲ್ಲ, ಮಳೆಯನ್ನು ಕಳಿಸುವೆ ನಿಮ್ಮೊಡನೆ ಸಿಂಗಾರಗೊಳ್ಳಲಿ ಬಾನೆಲ್ಲ ಎನ್ನುತ್ತ ಭಾಸ್ಕರ ತಾ ಹೋಗಿ ಮಳೆಯನ್ನು ತರಿಸಿದ ಜೋರಾಗಿ, ಬಣ್ಣಗಳೇಳು ಜೊತೆಯಾಗಿ.
ಹಲೋ. ಹಲೋ. ಹಾಂ, ಇಲ್ಲಿ ಫಂಕ್ಷನಿಗೆ ಬಂದಿದ್ದೀನಿ.
ನೋಡಿ ಮುಂದಕ್ಕೆ ಎಷ್ಟು ಚೆನ್ನಾಗಿ ನಿಂತವು ಕಾಮನ ಬಿಲ್ಲಾಗಿ.
ಸಂಜೆ ಕೊಡಿ.
ನೋಡಿ ಎಷ್ಟು ಖುಷಿ ಆಗತ್ತೆ, ಬಣ್ಣಗಳೆಲ್ಲ ಹೊಡೆದಾಡ್ಕೊಂಡು ಬೇರೆ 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 ಇದ್ವು.
ಎಲ್ಲಿಗೆ ಬಾ.
ಆದ್ರೆ ರವಿ ಪಾಠ ಹೇಳ್ದ ನೀವೆಲ್ಲರೂ ಒಗ್ಗಟ್ಟಾಗಿರಿ ಅಂತ. ಅವೆಲ್ಲ ಒಂದ್ ಕಡೆ ಸೇರ್ಕೊಂಡು ಆಕಾಶದಲ್ಲಿ ನಿಂತ್ಕೊಂಡಾಗ ಒಂದು ಅದ್ಭುತವಾದಂತಹ ಚಿತ್ರಣ ಆಯ್ತು. ಅದೇ ಕಾಮನ ಬಿಲ್ಲು. ಮಗು ಕೇಳುತ್ತೆ, ಅಮ್ಮ ಕಾಮನ ಬಿಲ್ ಹೇಗ್ ಬರುತ್ತೆ ಮೇಡಮ್, ಕಾಮನ ಬಿಲ್ ಹೇಗ್ ಬರುತ್ತೆ? ನಮ್ಗೆ ಅರ್ಥ ಆಗಲ್ಲ, ಹೆಂಗ್ ಹೇಳೋದು? ಆ ಮಗುವಿನ ಮಟ್ಟಕ್ಕೆ ಹೇಳೋದು, ಆ ಮಗುವಿಗೆ ಅರ್ಥವಾಗುವ ರೀತಿ ಯಾವ ರೀತಿ ಹೇಳೋದು? ನೋಡಿ, ಈ ಕಥೆಯನ್ನ ಕಟ್ಟಿ ನಾವು ಹೇಳಿದಾಗ ಮಗು ಮುಂದೆ ಕಲ್ತ್ಕೊಳ್ತಾ ಅದು ಮುಂದೆ ವಿಜ್ಞಾನ ಓದಿದ್ರೆ ಯಾವ ಅವ್ರು ಹಾಡ್ತಾ ಇದ್ರೆ ರಾಗದಲ್ಲಿ ಇದನ್ನ ಆರಾಮಾಗಿ ಒಳ್ಳೆ ರಾಗವನ್ನ ಹಾಕಿ ಲಯಬದ್ಧವಾಗಿ ಈ ಪದ್ಯಗಳನ್ನ ಹಾಡುವ ರೀತಿಯಲ್ಲಿ ಈ ಪದ್ಯಗಳನ್ನ ಇವರು ಬರೆದಿದ್ದಾರೆ. ಹಾಗೇನೆ ತೆಂಗಿನ ಹಿರಿಮೆ, ಒಂದ್ ಮಗುಗೆ ಪಾಠನೂ ಆಗ್ಬೇಕು, ಈ ಕಡೆ ಮನೋರಂಜನೆನೂ ಸಿಗ್ಬೇಕು, ಆ ಕಡೆ ಮಗು ಖುಷಿಯಾಗಿ ಪದ್ಯವನ್ನು ಕೂಡ ಕಲಿಬೇಕು. ಆ ರೀತಿಯಾಗಿ ತೆಂಗಿನ ಹಿರಿಮೆ, ಕಲ್ಪವೃಕ್ಷ ನಮ್ಮಯ ತೆಂಗು ಕಲ್ಪನೆಯೆಲ್ಲ ಕೇಳು, ತರತರ ಬಳಕೆಗೆ ಬಹು ಉಪಯೋಗಿ ಬಹು ಎತ್ತರ ತೆಂಗಿನ ಬಾಳು. ತೆಂಗಿನ ಮರದ ಬಗ್ಗೆ ಪ್ರಬಂಧವನ್ನ ಬರೀರಿ ಅಂತ ನಾವು ಮಕ್ಕಳಿಗೆ ಹೇಳ್ತೀವಿ. ಈ ಪ್ರಬಂಧವನ್ನ ಬರೆಯುವಾಗ ಮಕ್ಕಳಿಗೆ ಏನೇನು ವಸ್ತುಗಳು ಬೇಕು ಅಲ್ಲಿ ಪದ್ಯದಲ್ಲಿ, ಈ ಪದ್ಯ ಇಡೀ ಪದ್ಯವನ್ನ ಓದ್ಕೊಂಡ್ಬಿಟ್ರೆ ಒಂದು ಒಳ್ಳೆಯ ಪ್ರಬಂಧವನ್ನು ಕೂಡ ಮಗು ಬರಿಬಹುದು. ಏನೇನಕ್ಕೆ ಉಪಯೋಗ ಆಗುತ್ತೆ? ತೆಂಗಿನ ಕಡ್ಡಿ ಪೊರಕೆಗಾಗುತ್ತೆ, ಒಣಗಿದ ದಿಮ್ಮಿ ಸಿಪ್ಪೆ ಸೀಗಿ ಉರುವಲಾಯಿತು ಒಲೆಗೆ, ದಾಹ ತಣಿಸಲು ಎಳೆನೀರಿದೆ, ಬಿದ್ದ ಮರವನ್ನು ಹಲಗೆಯಾಗಿ ಮನೆಗೆ ಅಟ್ಟವಾಗುತ್ತೆ. ಹೀಗೆ ತೆಂಗಿನ ಎಲ್ಲ ಅನುಕೂಲಗಳು ಕೂಡ ಈ ಪದ್ಯದಲ್ಲಿ ಅವರು ಬರೀತಾ ಹೋಗ್ತಾರೆ. ತೆಂಗು ಅನ್ನುವ ಒಂದು ಮಹತ್ವವನ್ನ ಆ ಮಕ್ಕಳಿಗೆ ತಿಳಿಸುವಂತ ಪ್ರಯತ್ನ ಇಲ್ಲಿ ಆಗುತ್ತೆ.